Assam ರಾಜ್ಯದ ಮೋರಿಗಾಂವ್ ಮತ್ತು ಸುತ್ತಮುತ್ತಲಿನ ಜಿಲ್ಲೆಗಳಲ್ಲಿ ಇಂದು ಪ್ರಬಲ ಭೂಕಂಪ ಸಂಭವಿಸಿದ್ದು ಜನರಲ್ಲಿ ಭೀತಿ ಸೃಷ್ಟಿಸಿದೆ. ರಿಕ್ಟರ್ ಮಾಪಕದಲ್ಲಿ ಐದು ಪಾಯಿಂಟ್ ಒಂದರಷ್ಟು ತೀವ್ರತೆ ದಾಖಲಾಗಿದ್ದು, Assam ಮಾತ್ರವಲ್ಲದೆ ನೆರೆಯ ಈಶಾನ್ಯ ರಾಜ್ಯಗಳಲ್ಲೂ ಭೂಮಿಯ ಕಂಪನ ಅನುಭವಕ್ಕೆ ಬಂದಿದೆ. ಮುಂಜಾನೆ ಏಕಾಏಕಿ ಭೂಮಿ ನಡುಗಿದ್ದರಿಂದ ಗಾಬರಿಗೊಂಡ ಜನರು ಮನೆ ಮತ್ತು ಕಚೇರಿಗಳಿಂದ ಹೊರಗೆ ಓಡಿಬಂದು ರಸ್ತೆಗಳಲ್ಲಿ ಜಮಾಯಿಸಿದ್ದರು. ಭೂಕಂಪದ ಕೇಂದ್ರಬಿಂದು ಮೋರಿಗಾಂವ್ ಆಗಿದ್ದು, ಕೆಲವು ಕಟ್ಟಡಗಳಲ್ಲಿ ಬಿರುಕು ಕಾಣಿಸಿಕೊಂಡಿರುವ ವರದಿಗಳಿವೆ. ಆದರೆ ಯಾವುದೇ ಪ್ರಾಣಾಪಾಯ ಸಂಭವಿಸದ ಬಗ್ಗೆ ಸದ್ಯಕ್ಕೆ ಮಾಹಿತಿ ಇಲ್ಲ. ಭೂಕಂಪದ ನಂತರದ ಕಂಪನಗಳು ಸಂಭವಿಸುವ ಸಾಧ್ಯತೆ ಇರುವುದರಿಂದ ಜನರು ಜಾಗರೂಕರಾಗಿರಲು ವಿಪತ್ತು ನಿರ್ವಹಣಾ ಪಡೆ ಸೂಚನೆ ನೀಡಿದೆ. ಇನ್ನಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Sauram Tv.